ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಸೋಮವಾರ, ಅಂದ್ರೆ ನೂಲು ಹುಣ್ಣಿಮೆ ರೀ, ಅಂದ್ರೆ ರಕ್ಷಾಬಂಧನ ಅಂತಾರೆ. ನಮ್ಮ ಕಡೆ ನೂಲು ಹುಣ್ಣಿಮೆ ಅಂತಾರೆ. ಹುಣ್ಣಿಮೆ ದಿವಸನ ರಕ್ಷಾಬಂಧನ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾರಲ್ರಿ, ಮತ್ತು ರಾಖಿ ಹಬ್ಬನೂ ಅಂತಾರೆ. ಇವತ್ತೇನೈತಲ್ರಿ, ಶಾವ್ಗೆ ಪಾಯಸ ಮಾಡಬೇಕು. ನಮ್ಮ ಕಡೆ ಅದನ್ನ ಪಾಲಿಸ್ತಾರೆ. ದೀಪಾವಳಿಗೆ ಮತ್ತು ರಕ್ಷಾಬಂಧನ ದಿವಸ ಶಾವ್ಗೆ ಪಾಯಸನ ಮಾಡ್ತಾರೆ. ನಮ್ಮ ಮನೆಯೊಳಗೆ ಸಿಂಪಲ್ಲಾಗೆ ನಾವು ಯಾವ ರೀತಿ ರಕ್ಷಾಬಂಧನ ಆಚರಿಸ್ತೀವಿ ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ ರೀ. ಮತ್ತು ನಮ್ಮ ವಿಡಿಯೋ ಇಷ್ಟ ಆಕತ್ತಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗೇನೈತಿಲ್ಲ, ಫಸ್ಟಿಗೆ ಶಾವ್ಗೆ ಪಾಯಸನ ರೆಡಿ ಮಾಡ್ಕೊಂಡು ಬಿಡ್ತೀನಿ ರೀ. ನಮ್ಮ ಮನೆಯವ್ರು ಇದ್ರೆ ಪೂಜೆ ಮಾಡಾಕತ್ತಾರು, ನೈವೇದ್ಯಕ್ಕೂ ಆಗುತ್ತೆ ಮತ್ತು ನಮಗೂ ಆಗುತ್ತಲ್ರಿ. ಅದಕ್ಕಂತ ಫಸ್ಟಿಗೆ ಹಾಲು ಕಾಸ್ಬಿಟ್ಟು ಶಾವ್ಗೆ ಪಾಯಸ ಮಾಡ್ಕೊಂಡ್ಬಿಟ್ಟೆ ಅಂದ್ರೆ ನೈವೇದ್ಯಕ್ಕೆ ಇಡಾಕೆ ಬರ್ತೈತ್ರಿ ಪಾಯಸ. ಈಗ ಪಾಯಸನ ಮಾಡಿ ಇಟ್ಟಿದ್ದೀನಿ ರೀ. ನೈವೇದ್ಯನೂ ಮಾಡಿದ್ರೆ ನಮ್ಮ ಮನೆಯವರು ಪೂಜೆ ಮಾಡಿಬಿಟ್ಟು. ಈಗ ಅದು ಏನಂತಾರೆ, ಪಲಾವ್ ಮಾಡಾಕತ್ತಿದ್ದೀನಿ ರೀ, ಮತ್ತು ಕೋಸಂಬರಿ ಮಾಡ್ತೀನಿ. ಈಗ ಪಲಾವ್ನು ರೆಡಿ ಐತೆ ನೋಡಿರಿ. ಅಂದ್ರೆ ಸಿಂಪಲ್ಲಾಗೆ ಮಾಡ್ಕೊಂಡಿದ್ದು, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಏನು ಹಾಕಿಲ್ಲ ರೀ. ಉಳ್ಳಾಗಡ್ಡಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟು ಮತ್ತು ಮೆಣಸಿನ್ಕಾಯಿ, ಸ್ವಲ್ಪ ಮಸಾಲೆ ಹಾಕಿಬಿಟ್ಟು, ಅಂದ್ರೆ ಅದು ಪಲಾವ್ ಎಲೆ, ಏಲಕ್ಕಿ ಎಲ್ಲ ಹಾಕಿಬಿಟ್ಟು ಮಾಡಿದ್ರಿ ಸಿಂಪಲ್ಲಾಗೆ. ಈ ರೀತಿ ಆಗೈತೆ ನೋಡಿರಿ. ಮತ್ತು ಹಪ್ಪಳನೂ ಫ್ರೈ ಮಾಡಿಕೊಂಡೆ ಸ್ವಲ್ಪ. ಪಾಯಸ ಅಂತೂ ಆಗಲೇ ಮಾಡಿಟ್ಟಿದ್ದೆ ಅಲ್ರಿ. ಮತ್ತು ಸ್ವಲ್ಪ ಕೋಸಂಬರಿ ಮಾಡ್ಕೊಂಡಿದ್ದೆ. ಇವತ್ತಿನ ಅಡುಗೆ ಅಂತೂ ಅಂದರೆ ಬೆಳಗ್ಗೆ ಎಷ್ಟು ಅಡುಗೆ ಮಾಡ್ಕೊಂಡಿದ್ರಿ. ನಂದಂತೂ ಅಡುಗೆ ಕೆಲಸ ಮುಗೀತ್ರಿ. ಅಂದ್ರೆ ಅಡುಗೆ ಮಾಡಿಡೋದಿತ್ತು, ಅಡುಗೆ ಮಾಡಿ ಇಟ್ಟಿದ್ದೀನಿ. ನಮ್ಮ ತನುನ ಕೆಲಸ ಇನ್ನೂ ಸ್ಟಾರ್ಟ್ ಆಗುತ್ತೆ ರೀ. ಇನ್ನು ರಾಖಿ ಕಟ್ಟೋದು ತನುನ ಕೆಲಸ. ಆ್ಯಕ್ಚುಲಿ ತನು ಕಾಲೇಜ್ಗೆ ಹೋಗ್ಬೇಕಿತ್ತು ರೀ, ಹೀಗಾಗಿ ಅದಕ್ಕೆ ರೆಡಿಯಾಗಿ ಕುಂತಾಳಾಕಿ. ಹೊಸ ಡ್ರೆಸ್ ಹಾಕ್ಕೊಂಡಿಲ್ಲ, ಕಾಲೇಜ್ ಡ್ರೆಸ್ಸನ್ನೇ ಹಾಕ್ಕೊಂಡಾಳು. ಅಂದ್ರೆ ಜಲ್ದಿ ಕಟ್ಟಬೇಕಿತ್ತು ರೀ. ಅದು 7:30ಗೆ ರಾಹುಕಾಲ ಬರ್ತೈತಿ ಮತ್ತು 9 ಗಂಟೆ ತನಕ ರಾಹುಕಾಲ ಇರ್ತೈತಲ್ಲ, ಅದಕ್ಕಿಂತ ಜಲ್ದಿನೇ ಕಟ್ಕೋಬೇಕಿತ್ತು. ಇವರು ರೆಡಿ ಆಗಿತ್ತಿಲ್ಲಲ್ಲ, ಹೀಗಾಗಿ ಈಗ 9 ಗಂಟೆ ಆಗೈತೆ ನೋಡಿರಿ. ಫಸ್ಟಿಗೆ ರಾಖಿ ಕಟ್ಬಿಟ್ಟು ಆಮೇಲೆ ತನು ಕಾಲೇಜ್ಗೆ ಒಯ್ದು ಬಿಡಬೇಕು, ಲೇಟ್ ಆಗೈತೆ ಮೊದಲೇ. ಅದಕ್ಕಂತೇಳಿ ತನು ಈಗ ಎಲ್ಲರಿಗೆ, ಅಂದ್ರೆ ಮನುಗ ಮತ್ತು ನಮ್ಮ ಮನೆಯವ್ರಿಗೆ ರಾಖಿ ಕಟ್ಟಾಕತ್ತಾರೆ. ನಮ್ಮ ಮನೆಯವರು ತನ್ನ ಕಡೆನೇ ಕಟ್ಟಿಸ್ಕೊತಾರೆ. ಫಸ್ಟೆಲ್ಲ ಅವ್ರ ಅಕ್ಕನ ಕಡೆ ಹೋಗ್ತಿದ್ರು, ಈಗ ಹೋಗೋಕ್ಕಾಗಂಗಿಲ್ಲ ರೀ. ದೂರ ಆಕೈತಿ ಮತ್ತು ಸ್ವಲ್ಪ ಅವ್ರಿಗೆ ಕಾಲ ಪ್ರಾಬ್ಲಮ್ ಐತಲ್ಲ, ಸ್ವಲ್ಪ ಜಾಸ್ತಿ ಗಾಡಿ ಮೇಲೆ ಕೂಡೋಕ್ಕಾಗಂಗಿಲ್ಲ, ಹೀಗಾಗಿ ಅವರು ಹೋಗಿಲ್ಲ ರೀ ಈಗ 2 ವರ್ಷದಿಂದನೂ. ಈಗ ಕುಂಕುಮ ಮತ್ತು ಕಾಡ್ಗೆ ಎಲ್ಲ ಹಚ್ಬಿಟ್ಟು, ಅಂದ್ರೆ ನಮ್ಮ ಕಡೆ ಏನು ಗೊತ್ತೇನ್ರಿ, ರಾಖಿ ಹಬ್ಬಕ್ಕೆ ಮತ್ತು ದೀಪಾವಳಿಗೆ ಸ್ವಲ್ಪ ದೀಪಕ್ಕೆ ಎಣ್ಣೆ ಹಚ್ಬಿಟ್ಟು ದೀಪಕ್ಕೆ ಹಿಡಿದು ಅದು ಕಪ್ಪಂದು ಹಚ್ತಾರೆ ಹಣೆ ಮೇಲೆ.
ರಾಖಿ ಕಟ್ಬಿಟ್ಟು ಆರತಿ ಮಾಡ್ತಾರೆ ನೋಡ್ರಿ. ನಮ್ಮ ಕಡೆ ಇದೇ ರೀತಿ ದೀಪಾವಳಿಗಾಯಿತು ಮತ್ತು ರಕ್ಷಾಬಂಧನ ದಿವಸ ಈ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ. ಅವ್ರಿಗೆ ಎಷ್ಟು ಖುಷಿ ಆಗುತ್ತೋ ಅಷ್ಟು <laughs> ರೊಕ್ಕ ಕೊಡ್ತಾರೆ. ಹೆಣ್ಮಕ್ಳಿಗೆ ಹೆಂಗೆ ಗೊತ್ತೇನ್ರಿ, ಆರತಿ ಮಾಡೋದು ಮತ್ತು ರಕ್ಷಾಬಂಧನ ದಿವಸ ರೊಕ್ಕ ಸಿಗ್ತಾವಂತ ಒಂದು ಖುಷಿ ಇರ್ತೈತಿ. ಈಗ ಇಬ್ಬರಿಗೆ ನಮ್ಮ ತನು ಇದ್ರೆ ರಾಖಿ ಕಟ್ಬಿಟ್ಟು ಆರತಿ ಮಾಡಾಕತ್ತಾವ ನೋಡ್ರಿ. ನಿಮ್ಮ ಕಡೆ ನೀವು ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಮ ಕಡೆ ಅಂತೂ ಈ ರೀತಿ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ನಮ್ಮ ಮನು ಇದ್ರ ರೀ, ಅವ್ರ ತಂಗಿ ಕಾಲು ಬಿದ್ದು ಆಶೀರ್ವಾದ ತೊಗೊಂಡ್ಬಿಟ್ಟು ಇನ್ನು ತನುಗ ಒಯ್ದು ಕಾಲೇಜ್ ಬಿಟ್ಟು ಬಂದುಬಿಡ್ಬೇಕ್ರಿ. ಯಾಕಂದ್ರೆ ಲೇಟ್ ಆಗ್ಬಿಟ್ಟೈತಿ. ಆ್ಯಕ್ಚುಲಿ 8:30ಗೆ ಹೋಗಬೇಕಿತ್ತು. ನಾನೇ ನಿಂದ್ರಿಸ್ಕೊಂಡು ನಿಂತಿದ್ದೆ ರೀ. ಯಾಕಂದ್ರೆ ರಾಹುಕಾಲ ಐತಿ ಬ್ಯಾಡ ಅಂತೇಳಿ. ನಮ್ಮ ತನು ಇದ್ರೆ ನಿಮ್ಮದು ಏನಂತಾರೆ ಭಾಳ ರೂಲ್ಸ್ ಫಾಲೋ ಮಾಡ್ತೀರಿ ಮಮ್ಮಿ ಅಂತ ಅನ್ನಕತ್ತಿದ್ಲು. ಅಂದ್ರೆ ಲೇಟ್ ಆಗಿತ್ತಲ್ರಿ. ತನುಗ ಕಾಲೇಜ್ಗೆ ಬಿಟ್ಟು ಬಂದು ನಾವು ಶಂಕರಲಿಂಗನ ಗುಡಿಗೆ ಹೊಂಟಿವಿ ನೋಡ್ರಿ. ಇವತ್ತು ಶ್ರಾವಣ ಸೋಮವಾರನೂ ಐತಿ, 2 ವಾರದಿಂದ ಹೋಗಿದ್ದಿಲ್ಲ ರೀ. ಮತ್ತು ಹುಣ್ಣಿಮೆನೂ ಐತಿ, ಹೋಗಿ ಬರೋಣ ಬಾ ಅಂತೇಳಿ ನಮ್ಮ ಮನೆಯವರು ಕರ್ಕೊಂಡು ಬಂದಾರ ನೋಡ್ರಿ. ಶ್ರಾವಣ ಸೋಮವಾರ ದಿವಸ ಸಿಕ್ಕಾಪಟ್ಟೆ ರಶ್ ಇರ್ತೈತ್ರಿ, ಭಾಳ ಜಾಸ್ತಿ ಇರ್ತೈತಿ. ಸ್ವಲ್ಪ ಲೇಟ್ ಮಾಡಿ ಬಂದುಬಿಟ್ರಂತೂ ಒಂದು ತಾಸು ಮ್ಯಾಲೆ ನಿಂದ್ರಬೇಕ್ರಿ. ನಾವು ಬರೋದನ್ನ 9:30 ಆಗಿತ್ತು, ಅಂದ್ರೆ 10:30ಗೆ ಮನೆಗೆ ಹೋಗ್ಬೇಕಿನ್ನು ನಾವು. ಮತ್ತು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗೋರು ಅದಾರಂತ. ಅಂದ್ರೆ ಬೆಳಿಗ್ಗೆ ಜಲ್ದಿ ಬರ್ಬೇಕ್ರಿ. ಆ್ಯಕ್ಚುಲಿ 7 ಗಂಟೆಗೆಲ್ಲ ಬಂದುಬಿಟ್ರೆ ಆರಾಮ್ಸರಿ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಬಟ್ ಲೇಟ್ ಮಾಡಿ ಬಂದುಬಿಟ್ರೆ ರಶ್ ಭಾಳ ಇರ್ತೈತಿ ನೋಡ್ರಿ. ಪಾಳೆ ಅಂತೂ ಸಿಕ್ಕಾಪಟ್ಟೆ ಇರ್ತೈತಿ. ನಾವು 1 ಅವರ್ ಪಾಳ್ಯಕ್ಕೆ ಹಚ್ಚಿದೇವ್ರಿ. ಎಷ್ಟು ಜನ ಅದಾರ ನೋಡ್ರಿ. ಇಲ್ಲಿಂದ ಗುಡಿ ತನಕನೂ ಪಾಳೆ ಐತಿ, ಅಂದ್ರೆ ನಂಬರ್ ಐತ್ರಿ. ಅಷ್ಟೋ ತನಕ ವೇಟ್ ಮಾಡ್ಬೇಕು ನಾವು. ಹಾಗಾದ್ರೆ ಎಷ್ಟು ಜನ ಅದಾರು. ಸೋಮವಾರಕ್ಕೊಮ್ಮೆ ಇಷ್ಟು ರಶ್ ಇರತೈತ್ರಿ. ಲೇಟ್ ಮಾಡಿ ಬಂದೀವಲ್ಲ, ಹಿಂಗಾಗಿ 1 ಅವರ್ ಪಾಳ್ಯಕ್ಕೆ ಹಚ್ಬಿಟ್ಟು ನಮಸ್ಕಾರ ಮಾಡ್ಕೋಬೇಕು. ಜಲ್ದಿ ಬಂದುಬಿಟ್ರೆ ಆರಾಮ್ಸ್ರಿ, ಯಾರೂ ಇರಂಗಿಲ್ಲ ರೀ. ಮತ್ತು ಶಾಂತ ಅನ್ಸುತ್ತೆ ವಾತಾವರಣ. ಜಲ್ದಿ ಬಂದುಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೋಗೋದು ಬೆಸ್ಟ್. ಬಿಜಾಪುರದಾಗ ಇದ್ದವ್ರಿಗೆ ಆಲ್ಮೋಸ್ಟ್ ಶಂಕರಲಿಂಗನ ಗುಡಿ ಅಂತ ಅಂದ್ರೆ ಗೊತ್ತಿದ್ದೇ ಇರ್ತೈತ್ರಿ. ಅಂದ್ರೆ ಅಡವಿ ಶಂಕರಲಿಂಗನ ಗುಡಿ ಅಂತಾರೆ ಇದು. ಈಗ ಡೆವಲಪ್ಮೆಂಟ್ ಜಾಸ್ತಿ ಮಾಡ್ಯಾರ, ಅಂದ್ರೆ ಚಲೋ ಮಾಡ್ಯಾರು. ಫಸ್ಟ್ ಈ ರೀತಿ ಇರಲಿಲ್ಲ. ನನ್ನ ಮಗ ಸಣ್ಣವಿದ್ದಾಗ ನಾನು ಜಾಸ್ತಿ ಬರ್ತಿದ್ವಿ ರೀ. ಅಂದ್ರೆ ನಡ್ಕೊಂತ ಬರ್ತಿದ್ವಿ ಮನು ಹೊತ್ಕೊಂಡ್ಬಿಟ್ಟು, ಅಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಕೂಡ್ಬಿಟ್ಟು. ಆವಾಗ ಈ ರೀತಿ ಇರಲಿಲ್ಲ ರೀ. ಈಗ ಡೆವಲಪ್ಮೆಂಟ್ ಭಾಳ ಮಾಡ್ಯಾರ ರೀ. ಹಾಗಾದ್ರೆ ಫಸ್ಟಿಗೆ ಗಣಪತಿ ದರ್ಶನ ಮಾಡ್ಕೊಂಬಿಟ್ಟು ಆಮೇಲೆ ಶಿವನ ದರ್ಶನ, ನಂದಿ ದರ್ಶನ ಮಾಡ್ಕೊಂಬಿಟ್ಟು ಮನೆಗೆ ಹೋಗೋದ್ರಿ. ಇಲ್ಲಿ ಜಾಸ್ತಿ ಹೊತ್ತು ನಿಂದ್ರ ಗುಡ್ಸಂಗಿಲ್ಲ ರೀ. ಸ್ವಲ್ಪ ಕ್ಲಿಪ್ ತೊಗೊಂಡಿದ್ದು ನಿಮ್ಮ ಸಂಗಡ ಶೇರ್ ಮಾಡ್ಕೋಬೇಕಂತೇಳಿ. ಇಲ್ಲಿ ಪ್ರಸಾದ ಕೊಡಾಕತ್ತಿದ್ರು ರೀ. ಅಂದ್ರೆ ಭಾಳ ಕಡೆ ಕೊಡಾಕತ್ತಿದ್ರು. ಇಲ್ಲಿ ಒಂದು ಕಡೆ ತೊಗೊಂಡ್ಬಿಟ್ಟು ನಾವು ಮನೆಗೆ ಹೋಗ್ಬೇಕ್ರಿ. ಇನ್ನು ಸಾಬುದಾನಿ ಮಾಡಿ, ಅಂದ್ರೆ ಸಾಬುದಾನಿ ಕೊಡ್ತಿದ್ರು. ಅದನ್ನೇ ಮನೆಗೆ ತಂದುಬಿಟ್ಟು ಎಲ್ಲರೂ ಪ್ರಸಾದ ತಿನ್ನಾಕತ್ತೀವಿ ನೋಡ್ರಿ. ಅಂದ್ರೆ ಎಲ್ಲರಿಗೂ ಕೊಟ್ಬಿಟ್ಟು ನಾನು ಸ್ವಲ್ಪ ಸಾಬುದಾನಿ ಮತ್ತು ನಾನು ಮಾಡಿದ್ದು ಪಲಾವ್ ಮತ್ತು ಹಪ್ಪಳ ಮತ್ತು ಪಾಯಸ ಕೋಸಂಬರಿ ಪ್ಲೇಟ್ ಹಚ್ಕೊಂಡ್ಬಿಟ್ಟು ಇನ್ನು ಊಟ ಮಾಡ್ಬೇಕ್ರಿ. ಎಲ್ಲರದು ಆಯಿತು. ನಾನು ಮಾಡೋದನ್ನ ಲೇಟ್ ಆಯ್ತು ರೀ ಸ್ವಲ್ಪ, ಹಂಗೆ ಕುಂತಿದ್ದೆ ಸುಮ್ಮನೆ. ಈಗ ಊಟ ಮಾಡಾಕತ್ತಿದ್ದೀನಿ ನೋಡ್ರಿ. ಈಗ ಟೈಮ 3 ಗಂಟೆ ಆಗೈತ್ರಿ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮನೆ ಶಾಂತಿಗೆ ಬಂದಿದ್ದೀನಿ ನೋಡ್ರಿ. ಅಂದ್ರೆ ಗೃಹ ಪ್ರವೇಶ ಇತ್ತಲ್ಲ ನಮ್ಮ ಮನೆ ಮುಂದನ, ಅಲ್ಲಿ ಬಂದಿದ್ದೀನಿ ನೋಡ್ರಿ. 3 ಗಂಟೆ ಆಗೈತಿ. ಇನ್ನೂ ತನಕ ಅವ್ರದ್ದು ಮುತ್ತೈತನ ಮಾಡೋದು ಮುಗ್ದಿಲ್ಲ ರೀ. ಯಾಕಂದ್ರೆ ಹೊರಗಡೆ ಎಲ್ಲ ಊಟ ಎಲ್ಲ ಸ್ಟಾರ್ಟ್ ಮಾಡ್ಯಾರು, ಬಟ್ ಇಲ್ಲಿ ಇನ್ನೂ ಮುತ್ತೈತನ ಮಾಡಾಕತ್ತಿದ್ರು. ಬಂದುಬಿಟ್ಟು ಅವ್ರಿಗೆ ಆಯಾರಿಗೆ ಕೊಟ್ಟು ಸ್ವಲ್ಪ ಹೊತ್ತು ಕೂತ್ಬಿಟ್ಟು ಊಟ ಮಾಡಿಬಿಟ್ಟು ನಾನು ಮನೆಗೆ ಹೋಗ್ಬೇಕ್ರಿ. ಇನ್ನು ಊಟ ಮಾಡಿ ಮನೆಗೆ ಬಂದೆ ರೀ.
ಇವತ್ತು ರಾತ್ರಿ ಊಟಕ್ಕೆ ಏನೈತಲ್ಲ ಚಪಾತಿ ಮತ್ತು ಪಡೋಲ್ಕಾಯಿ ಪಲ್ಯ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಅಂದ್ರೆ ಹಿಟ್ಟು ಕಲಸಿ ಇಟ್ಟಿದ್ದೀನಿ, ಪಡೋಲ್ಕಾಯಿ ಪಲ್ಯ ಮಾಡ್ಬೇಕಂತೇಳಿ ಪಡೋಲ್ಕಾಯಿನ ಕಟ್ ಮಾಡ್ಕೊಳಕತ್ತಿದ್ದೀನಿ ರೀ. ಅಂದ್ರೆ ಮೊನ್ನೆ ಶುಕ್ರವಾರ ಪೂಜೆಗೆ ಇಟ್ಟಿದ್ದೆ, ಆದರೆ ಅದನ್ನ ಪಲ್ಯ ಮಾಡ್ಕೊಂಬಿಡ್ಬೇಕಂತೇಳಿ ಭಾಳ ದಿವಸ ಇಟ್ಬಿಟ್ರೆ ಅದು ಹಾಳಾಗುತ್ತೆ ರೀ. ಈಗ ಪಡೋಲ್ಕಾಯಿ ಪಲ್ಯ ಮಾಡೋಕ್ಕೇನೈತಲ್ಲ ಸಣ್ಣಗೆ ಪಡೋಲ್ಕಾಯಿ ಕಟ್ ಮಾಡ್ಕೋಬೇಕ್ರಿ. ಈ ರೀತಿ ಎಲ್ಲ ಒಳಗಿನ ಬೀಜ ಎಲ್ಲ ತೊಗೊಂಡ್ಬಿಟ್ಟು ಸಣ್ಣಗೆ ಕಟ್ ಮಾಡ್ಕೋಬೇಕು. ಮೊನ್ನೆ ನಾನು ತಿಪ್ರಿಕಾಯಿ ತಂದಾಗ್ರಿ ಒಬ್ಬರು ಸಿಸ್ಟ್ರ ಕಮೆಂಟ್ ಮಾಡಿದರು, ಪಡೋಲ್ಕಾಯಿ ಅಂದ್ರೆ ತಿಪ್ರಿಕಾಯಿ ಏನ್ರಿ ಅಂತ. ತಿಪ್ರಿಕಾಯಿ ಬೇರೆನೇ ರೀ, ಪಡೋಲ್ಕಾಯಿನೂ ಬೇರೆ ಮತ್ತು ಹೀರೆಕಾಯಿನೂ ಬೇರೆ, ಅಂದ್ರೆ ಮೂರು ಬೇರೆ ತರಕಾರಿ ರೀ. ಪಡೋಲ್ಕಾಯಿ ಅಂದ್ರೆ ಇದು ನೋಡ್ರಿ, ಮೊನ್ನೆ ತಂದಿದ್ದು ಅದು ತಿಪ್ರಿಕಾಯಿ ಅಂತ ನಮ್ಮ ಕಡೆ ಸಿಗ್ತಾವ್ರಿ, ಜಾಸ್ತಿ ಎಲ್ಲ ಕಡೆ ಸಿಗಂಗಿಲ್ಲ, ನಮ್ಮ ಕಡೆ ಸಿಗ್ತಾವು. ಈಗ ಪಡೋಲ್ಕಾಯಿ ಪಲ್ಯ ಮಾಡೋಕೆ ಒಳಗಿನ ಬೀಜ ತಕ್ಕೊಂಡು ಈ ರೀತಿ ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ. ಅಂದರೆ ಎಳೆದಿದ್ರೆ ಬೆಸ್ಟ್ ರೀ, ಸ್ವಲ್ಪ ಬಿರುಸಾದಂಗೆ ಆಗಿತ್ತಿದ್ದು, ಅಂದ್ರೆ ಬೀಜ ಸ್ವಲ್ಪ ಜಾಸ್ತಿ ಆಗಿತ್ತು ರೀ. ಎಲ್ಲ ಪಡೋಲ್ಕಾಯಿ ಕಟ್ ಮಾಡ್ಕೊಂಡ್ಬಿಟ್ಟು ಬೀಜ ತಕ್ಕೊಂಡು ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಒಗ್ಗರಣೆ ಸಿಂಪಲ್ಲಾಗಿ ರೀ, ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು, ಸ್ವಲ್ಪ ಕಡ್ಲಿಬೇಳೆ ಹಾಕ್ಬೇಕ್ರಿ, ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗುತ್ತೆ. ನಾನು ಇಲ್ಲಿ ಒಂದು 2-3 ಚಮಚದಷ್ಟು ಕಡ್ಲಿಬೇಳೆ ಹಾಕಿದ್ದೀನಿ ರೀ. ನೆನೆಸ್ಬಿಟ್ಟಾದರೂ ಹಾಕ್ಬೋದು, ಇಲ್ಲ ಒಗ್ಗರಣೆ ಒಳಗೆ ಹಾಕಿಬಿಟ್ಟು ಹುರ್ಕೊಬೋದು. ಈಗ ಜೀರಿಗೆ, ಸಾಸ್ವೆ, ಕಡ್ಲಿಬೇಳೆ ಮತ್ತು ಇಂಗು ಮತ್ತು ಕರ್ಬೇವು ಸೊಪ್ಪು ಹಾಕಿ ಹುರ್ಕೊಂಡ್ಮೇಲೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕಿದ್ದೀನಿ ರೀ. ಬೆಳ್ಳುಳ್ಳಿ ಆದರೂ ಹಾಕ್ಬೋದು, ಉಳ್ಳಾಗಡ್ಡಿ ಆದರೂ ಹಾಕ್ಬೋದು. ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಹುರ್ಕೊಂಡ್ಮೇಲೆ ರೀ ಏನು ಪಡೋಲ್ಕಾಯಿ ಕಟ್ ಮಾಡಿ ಇಟ್ಟಿದ್ದೀವಲ್ಲ ಅದನ್ನ ಹಾಕಿಬಿಟ್ಟು ಚಲೋತ್ನಾಗೆ ಹುರ್ಕೋಬೇಕ್ರಿ. 1-2 ನಿಮಿಷ ಹುರ್ಕೋಬೇಕು ಎಣ್ಣೆ ಒಳಗೆ, ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚಲೋತ್ನಾಗೆ ಹುರ್ಕೊಂಡ್ಬಿಟ್ಟು ಆಮೇಲೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಪುಡಿ ಮತ್ತು ಅರ್ಶಿನ ಪುಡಿ ಹಾಕಿ ಸ್ವಲ್ಪ ನೀರು ಹಾಕಿ ಕುದಿಸ್ಕೋಬೇಕಾಗುತ್ತೆ ರೀ. ಈಸಿಯಾಗೆ ಮಾಡ್ಕೊಂಡ್ಬಿಡ್ಬೋದು ರೀ. ರೊಟ್ಟಿ ಚಪಾತಿಗಂತೂ ಭಾಳ ಮಸ್ತ್ ಆಗ್ತೈತಿ. ಒಂದ್ಸಲ ನೀವು ಟ್ರೈ ಮಾಡಿರಿ. ಅಂದ್ರೆ ಪಡೋಲ್ಕಾಯಿ ಸಿಕ್ಬಿಟ್ರೆ ಇದು ಒಂದೊಂದು ಭಾಳ ಉದ್ದಿರ್ತಾವೆ ರೀ, ಬಟ್ ನಾನು ಸ್ವಲ್ಪ ಸಣ್ಣಗೆ ತಂದಿದ್ದು, ಅಂದ್ರೆ ಗಿಡ್ಡ ತಂದಿದ್ದು. ಈಗ ಖಾರ ಪುಡಿ ಮತ್ತು ಅರ್ಶಿನ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ರೀ ಸ್ವಲ್ಪ ನೀರು ಹಾಕಿ 1-2 ನಿಮಿಷ ಮುಚ್ಚಿಟ್ಬಿಟ್ಟು ಕುದಿಸ್ಬೇಕ್ರಿ. ಜಾಸ್ತಿ ಏನು ನೀರು ಹಾಕಕ್ಕೆ ಹೋಗ್ಬಾರ್ದು, ಸ್ವಲ್ಪ ಹಾಕಬೇಕು. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಒಂದು 3 ನಿಮಿಷ ಅಥವಾ 2 ನಿಮಿಷ ಕುದಿಸ್ಕೋಬೇಕ್ರಿ ಮುಚ್ಚಿಟ್ಬಿಟ್ಟು. ಈಗ 2 ನಿಮಿಷ ಕುದಿಸಿದೀನಿ ನೋಡಿರಿ. 2 ನಿಮಿಷ ಕುದಿಸಾದ್ಮೇಲೆ ಇದಕ್ಕೆ ಸ್ವಲ್ಪ ನಾನು ಶೇಂಗಾ ಪುಡಿ ಹಾಕ್ತೀನಿ. ನೀವು ಖಾರ ಪುಡಿ ಇದ್ದರೆ ಅದನ್ನೂ ಹಾಕ್ಬೋದು. ಅಂದ್ರೆ ಈ ಖಾರ ಪುಡಿ ಮತ್ತು ಶೇಂಗಾ ಪುಡಿ ಎರಡೂ ಹಾಕೋಕೆ ಇಷ್ಟ ಇಲ್ಲ ಅಂದ್ರೆ ಸ್ವಲ್ಪ ಹಸಿ ಕೊಬ್ಬರಿ ತುರಿ ಆದರೂ ಹಾಕ್ಬೋದು. ಅದು ಅವ್ರಿಗೆ ಹೆಂಗೆ ಬೇಕಲ್ಲ ಆ ರೀತಿ ಮಾಡ್ಕೋಬೋದು ಅಷ್ಟೇ ರೀ. ಶೇಂಗಾ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಪಡೋಲ್ಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಮಸ್ತಾಗೆ ರೊಟ್ಟಿ ಚಪಾತಿಗಂತೂ ಭಾಳ ಮಸ್ತ್ ಆಗ್ತೈತಿ. ಈಗ ಇದು ಪಲ್ಯ ರೆಡಿ ಆಗೈತ್ರಿ. ಚಪಾತಿ ಅಷ್ಟು ಮಾಡ್ಕೊಂಡ್ಬಿಡ್ತೀನಿ. ರಾತ್ರಿ ಊಟಕ್ಕೆ ಇದಿಷ್ಟು ಪಲ್ಯ ಮತ್ತು ಚಪಾತಿ ಅಷ್ಟೇ ಮಾಡ್ಕೊಳ್ಳೋದ್ರಿ.
ಫಸ್ಟನ ಹಿಟ್ಟು ಕಲಸಿಟ್ಟಿದ್ದೆ ರೀ, ಚಪಾತಿ ಅಷ್ಟು ಮಾಡ್ಕೊಂಡ್ಬಿಡ್ತೀನಿ. ಈ ಕಬ್ಬಿಣ ತವಿ ಹೆಂಗೆ ಗೊತ್ತೇನ್ರಿ, ನಾವು ಎಷ್ಟೇ ನೀಟಾಗಿ ತಿಕ್ಕಿಟ್ಬಿಟ್ರು ಜಂಗ್ ಬಂದಂಗೆ ಆಗ್ತಾವೆ ರೀ. ಮಾಡ್ಕೊಳ್ಳೋ ಮುಂದಾಗ ಮತ್ತೊಂದು ಸಲ ನೀಟಾಗಿ ಒರೆಸ್ಕೋಬೇಕು ಅಥವಾ ಇಲ್ಲಾಂದ್ರೆ ತೊಳೆದ್ಬಿಟ್ಟು ಮಾಡ್ಕೋಬೇಕು ರೀ. ನಮ್ಮ ತಂಗಿ ಮಗ ಬಂದಿದ್ದ ರೀ ರಾಖಿ ಕಟ್ಕೊಳಕ್ಕೆ, ತನೂ ಕರೆದಿದ್ಲು, ಬಾ ಉದಯ ರಾಖಿ ಕಟ್ತೀನಿ ನಿನಗೆ ಅಂತೇಳಿ. ಅದಕ್ಕೆ ಈಗ ಬಂದಾನ್ರಿ. ಟೈಮ್ 8:30 ಆಗೈತಿ. ಈಗ ಉದಯಗ ರಾಖಿ ಕಟ್ಟಾಕತ್ತಾರ ತನು. ಫಸ್ಟಿಗೆ ರಾಖಿ ಕಟ್ಟಿ ಆರತಿ ಮಾಡೋದು ಬಿಟ್ಕಿಂತ ಫಸ್ಟಿಗೆ ಆರತಿ ಮಾಡಿ ಸ್ವೀಟ್ ಕೊಟ್ಬಿಟ್ಟು ಆಮೇಲೆ ರಾಖಿ ಕಟ್ಟಾಕತ್ತಾರ. ಹಿಂಗ್ಯಾಕಮ್ಮ ಅಂತಂದ ನೆನಪಾರ್ತು ಅಂತಾಳು. ಹಿಂಗೆ ನೋಡ್ರಿ ಕನ್ಫ್ಯೂಸ್ ಮಾಡ್ಕೊಂಡು ಮಾಡೋದು ಕೆಲಸ. ಈಗ ತನು ಇದ್ರೆ ಉದಯಗೆ ರಾಖಿ ಕಟ್ಟೋದ್ಲು, ನಾನು ಅಡುಗೆ ಮಾಡಾಕತ್ತಿದ್ದೀನಿ ರೀ. ಇನ್ನು ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡಾಕತ್ತಿದ್ದು ನೋಡ್ರಿ. ಇವತ್ತು ಮಂಗಳವಾರ ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ. ಅಂದ್ರೆ ಮೊನ್ನೆ ದೋಸೆ ಮಾಡಿದ್ದು ಇನ್ನು ಹಿಟ್ಟು ಸ್ವಲ್ಪ ಉಳ್ದಿತ್ತು ರೀ, ಅದನ್ನ ಹಂಗೆ ಫ್ರಿಜ್ ಒಳಗೆ ಇಟ್ಟಿದ್ದೆ. ಇವತ್ತು ಪಡ್ಡು ಮಾಡಿಬಿಡ್ಬೇಕಂತೇಳಿ ರೆಡಿ ಮಾಡ್ಕೊಳಕತ್ತಿದ್ದೀನಿ ರೀ ಸಿಂಪಲ್ಲಾಗೆ. ಅಂದ್ರೆ ಸ್ವಲ್ಪ ಹಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಜೋಳದ ಹಿಟ್ಟು ಮತ್ತು ಕಡಲೆ ಹಿಟ್ಟು ಹಾಕಿದ್ದೀನಿ ರೀ. ಮತ್ತು ಮೆಣಸಿನ್ಕಾಯಿ ಮತ್ತು ಶುಂಠಿನ ರುಬ್ಬಿಬಿಟ್ಟು ಹಾಕಿದ್ದೀನಿ. ಮತ್ತು ಸಬ್ಬಸಿಗೆ ಸೊಪ್ಪು ಮತ್ತು ಉಳ್ಳಾಗಡ್ಡಿ ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಚಲೋತ್ನಾಗ ಕಲಸಿ ಪಡ್ಡು ಮಾಡ್ಕೊಂಡ್ರೆ ಮಸ್ತ್ ಆಗ್ತಾವೆ ರೀ. ಅಂದ್ರೆ ಸ್ವಲ್ಪ ಹಿಟ್ಟು ಉಳಿದ್ಬಿಟ್ರೆ ಈ ರೀತಿ ಮಾಡ್ಕೋಬಹುದಂತೆ ತೋರಿಸ್ದೆ ಅಷ್ಟೇ ರೀ. ಅಂದ್ರೆ ಸ್ವಲ್ಪ ಕ್ವಾಂಟಿಟಿ ಒಳಗಿದ್ರೆ ಎಲ್ಲರಿಗೂ ಸಾಕಾಗೋದಿಲ್ಲ ಅಲ್ರಿ. ಸ್ವಲ್ಪ ನಾವು ಜೋಳದ ಹಿಟ್ಟು ಅಥವಾ ಗೋಧಿ ಹಿಟ್ಟು, ಕಡಲೆ ಹಿಟ್ಟು, ನಮ್ಮ ಮನೆಯೊಳಗೆ ಯಾವ್ದು ಹಿಟ್ಟು ಇರ್ತೈತಲ್ಲ ಅದನ್ನ ಹಾಕಿಬಿಟ್ಟು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಡ್ಬಿಟ್ಟು ಮಾಡಿಬಿಟ್ರೆ ಇಷ್ಟನೂ ಆಗುತ್ತೆ. ಮತ್ತು ಸಬ್ಸಿಗೆ ಸೊಪ್ಪು ಮತ್ತು ಉಳ್ಳಾಗಡ್ಡಿ ಎಲ್ಲ ಹಾಕಿರ್ತೀವಲ್ರಿ, ಮತ್ತಷ್ಟು ಕ್ವಾಂಟಿಟಿ ಅಂದ್ರೆ ಸ್ವಲ್ಪ ಜಾಸ್ತಿ ಆಗ್ತೈತಿ, ಎಲ್ಲರಿಗೂ ಸಾಕಾಗುತ್ತಂತೆ. ಹಿಟ್ಟು ಕಲಸಿ ಇಟ್ಟಿದ್ದೀನಿ ರೀ. ಈಗ ಚಟ್ನಿ ರೆಡಿ ಮಾಡಿಕೊಂಡೆ, ಇನ್ನು ಪಡ್ಡು ಹಾಕ್ಬಿಡ್ತೀನಿ ನೋಡಿರಿ. ನಾನು ಮೊನ್ನೆ ಈ ರೀತಿ ಅದು ಗ್ಯಾಸ್ ಸ್ಟೋವ್ ಮೇಲಿಂದು ಅದು ಸ್ಟ್ಯಾಂಡ್ ಬರ್ತೈತಲ್ರಿ, ನಾವು ತವಿ ಅದು ಇಡ್ತೀವಲ್ಲ ಅದನ್ನ ಉಲ್ಟಾ ಇಟ್ಬಿಟ್ಟು ಈ ರೀತಿ ನಾ ಪಡ್ಡಿನ ಮನೆ ಇಟ್ಟು ಪಡ್ಡು ಮಾಡ್ಕೊಳ್ಳೋದ್ರಿ. ಯಾಕಂತಂದ್ರೆ ಅದು ಅಳಗಾಡಲ್ರಿ, ಅಂದ್ರೆ ಸರ್ದಾಡಂಗಿಲ್ಲ, ಅದಕ್ಕಂಥೇಳಿ ಈ ರೀತಿ ಇಡೋದು. ಯಾಕೆ ಹೇಳಿದೆ ಅಂದ್ರೆ ಮೊನ್ನೆ ಒಬ್ಬರು ಸಿಸ್ಟ್ರ ಕಮೆಂಟ್ ಮಾಡಿದರು, ಯಾಕೆ ಈ ರೀತಿ ಉಲ್ಟಾ ಇಟ್ಬಿಟ್ಟು ಅದು ಪಡ್ಡಿನ ಮನೆ ಇಡ್ತೀರಿ ಸಿಸ್ಟ್ರ ಅಂತ ಕೇಳಿದರು. ಅದಕ್ಕಂತ ಹೇಳಿದೆ ರೀ. ಉಲ್ಟಾ ಇಟ್ಬಿಟ್ರೆ ಅದು ಸರ್ದಾಡಂಗಿಲ್ಲ ರೀ, ಕೆಳಗಡೆ ಗುಂಡು ಗುಂಡು ಇರ್ತೈತಲ್ಲ, ಅದು ಆ ಕಡೊಮ್ಮೆ ಈ ಕಡೊಮ್ಮೆ ನಾವು ಹೊಲಸು ಹಾಕೋ ಮುಂದಾಗತ್ತೆ ಸರ್ದಾಡ್ತಾ ಇರ್ತೈತಿ. ಈ ರೀತಿ ಇಟ್ಬಿಟ್ರೆ ಅದು ಸರ್ದಾಡಂಗಿಲ್ಲ ಅಂತ ಈ ರೀತಿ ಇಟ್ಕೊಳ್ಳೋದ್ರಿ. ಏನು ಹಿಟ್ಟು ಕಲಸಿಟ್ಟಿದ್ದೆಲ್ಲ ಅದನ್ನ ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ಹೆಚ್ಚಿ ಪಡ್ಡಿನ ಮನೆಗೆ ಸ್ವಲ್ಪ ಮುಚ್ಚಿ ಇಟ್ಬಿಟ್ರೆ ಈ ರೀತಿ ಪಡ್ಡ ರೆಡಿ ಆಗ್ತಾವೆ ನೋಡಿರಿ. ಆಮೇಲೆ ಹೊಳ್ಳಿಸಿ ಹಾಕ್ಕೊಂಡು ಎರಡು ಸೈಡ ಚಲೋ ಹೊತ್ನಾಗ ಬೆನ್ಸ್ಕೊಂಡ್ಬಿಟ್ರೆ ಚಟ್ನಿ ಸಂಗಟ ಮಸ್ತಾಗೆ ಪಡ್ನು ರೆಡಿ ಆಗ್ತಾವೆ. ಮಸಾಲ ಪಡ್ಡ ಸಿಂಪಲಾಗಿ ಈ ರೀತಿ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ಟಿದ್ದು ನೋಡಿರಿ. ಫಸ್ಟಿಗೆ ತನಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ಆಕೆಗೆ ಡಬ್ಬಿ ಕೊಟ್ಟು ಕಳಿಸ್ತೀನಿ ರೀ. ನಾಷ್ಟಕ್ಕೆ ಅಂದ್ರೆ ಸಾರಿ ಡಬ್ಬಿಗೂ ಇದನ್ನೇ ಪಡ್ಡು ಕಟ್ಬಿಡ್ತೀನಿ. ಆಕೆಗೆ ರೊಟ್ಟಿ ಚಪಾತಿಕ್ಕಿಂತ ಈ ರೀತಿ ಸ್ವಲ್ಪ ಡಿಫ್ರೆಂಟಾಗಿ ಪಡ್ಡು ಅಥವಾ ದೋಸೆ ಮಾಡಿಕೊಟ್ರೆ ಇಷ್ಟಪಟ್ಟು ಒಯ್ತಾರೆ ರೀ. ಈಗಿನ ಮಕ್ಕಳನ್ನ ಹಂಗೆ ರೊಟ್ಟಿ ಚಪಾತಿ ಅಷ್ಟೊಂದು ಇಷ್ಟಪಡಂಗೆ ಇಲ್ಲ ಡಬ್ಬಿಗೆ ಹಾಕಿ ಕೊಟ್ರೆ ರೀ. ಈಗ ರೆಡಿಯಾಗಿ ಕುಂತಿದ್ಲು, ತನಗೂ ನಾಷ್ಟಕ್ಕೆ ಕೊಟ್ಬಿಟ್ಟು ಇನ್ನು ಡಬ್ಬಿಗೂ ಮಾಡಿ ಕಟ್ಬಿಡ್ತೀನಿ ರೀ. ಆಮೇಲೆ ಎಲ್ಲರಿಗೂ ಹಾಕಿ ಕೊಡಾಕೆ ಬರ್ತೈತಿ. ಎಷ್ಟು ಮಸ್ತ್ ಬಂದಾವೆ ನೋಡ್ರಿ, ಕಲರ್ಫುಲ್ಲಾಗೆ. ಸ್ವಲ್ಪ ಕಡ್ಲಿ ಹಿಟ್ಟು ಹಾಕಿರ್ತೀವಲ್ಲ ಮಸ್ತಾಗಿ ಬರ್ತಾವೆ ಮತ್ತು ಸಾಫ್ಟ್ನೂ ಆಗ್ತಾವೆ ರೀ.
ನನ್ನ ಮಗಳಿಗೆ ಮತ್ತು ನನಗೆ ಸ್ವಲ್ಪ ಟೊಮೆಟೊ ಸಾಸ್ ಇದ್ದರೆ ಇಷ್ಟ ಆಗ್ತೈತಿ. ಸ್ವಲ್ಪ ಹುಳಿ ಹುಳಿ ರುಚಿ ರುಚಿ ಅಂತ ಸ್ವಲ್ಪ ಟೊಮೆಟೊ ಸಾಸು ಮತ್ತು ಕೊಬ್ಬರಿ ಚಟ್ನಿ ಹಾಕೊಂಡ್ಬಿಟ್ಟು ನಾನು ನಾಷ್ಟ ಮಾಡಾಕತ್ತೀನಿ ನೋಡಿರಿ ಮಸ್ತಾಗಿ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಬಾಂಡೆ ತೊಳೆದು, ಅರ್ಬಿ ತೊಳೆದು ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ ರೀ. ನುಗ್ಗಿಕಾಯಿ ಸಾರು ಮತ್ತು ಅನ್ನ ಮಾಡ್ಕೋಬೇಕ್ರಿ. ಮತ್ತು ರೊಟ್ಟಿ, ಸಬ್ಬಸ್ಗಿ ಸೊಪ್ಪಿನ ಪಲ್ಯ ಮಾಡ್ತೀನಿ. ಫಸ್ಟಿಗೆ ಅಂತಲ ಸ್ವೀಟ್ ಕಾರ್ನ್ ಇದ್ದು ರೀ, ಅವನ್ನ ನುಗ್ಗಿಕಾಯಿ ತೊಗೊಳಕ್ಕೆ ಹೋಗಿ ನೋಡಿದೆ, ಮತ್ತೆ ಕುದಿಸಿ ಇಟ್ಬಿಟ್ರಾಯ್ತು, ಎಲ್ಲರೂ ತಿಂತಾರಂತೇಳಿ ಎರಡೇ ಉಳ್ದಿದ್ದು ರೀ. ಅದಕ್ಕಂತ ಕುದ್ಸಾಕಿಟ್ಟಿದ್ದೀನಿ ರೀ. ಮತ್ತು ನಾಳೆ ಬುಧವಾರ ಐತ್ಲ, ಹಿಂಗಾಗಿ ತಳಾಕ್ ಬರ್ತೈತಿ. ಅದಕ್ಕಂತೇಳಿ ಈಗ ಕುದಿಸ್ಬಿಟ್ಟು ಇಟ್ರಾಯ್ತು ಅಂತೇಳಿ ಕುದ್ಸಾಕಿಟ್ಬಿಟ್ಟು ನುಗ್ಗಿಕಾಯಿನ ಕಟ್ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ನುಗ್ಗಿಕಾಯಿ ಸಾರು ಮತ್ತು ಅನ್ನ ಮತ್ತು ರೊಟ್ಟಿ ಮಾಡಬೇಕು. ಬ್ಯಾಳಿನ ಆಲ್ರೆಡಿ ಕುದಿಸಿ ಇಟ್ಟಿದ್ದೀನಿ ರೀ. ಏನು ತೊಗರಿ ಬ್ಯಾಳಿ, ಸ್ವಲ್ಪ ಹೆಸರು ಬ್ಯಾಳಿ ಹಾಕಿ, ಟೊಮೆಟೊ ಹಾಕಿ ಕುದಿಸಿ ಇಟ್ಟಿದ್ದೀನಿ ರೀ. ನುಗ್ಗಿಕಾಯಿ ಅಷ್ಟು ಕುದಿಸ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕಬೇಕು. ನುಗ್ಗಿಕಾಯಿ ಏನೈತಲ್ರಿ, ಬ್ಯಾಳಿ ಸಂಗಟನ ಕುದಿಸ್ಬಿಟ್ರೆ ಎಲ್ಲ ಮ್ಯಾಶ್ ಆಗ್ಬಿಡ್ತಾವೆ, ಸಾಂಬಾರು ಅಷ್ಟು ಟೇಸ್ಟ್ ಆಗಂಗಿಲ್ಲ ರೀ. ಅದಕ್ಕಂತ ನಾನು ಯಾವಾಗಲೂ ನುಗ್ಗಿಕಾಯಿ ಸಾರು ಮಾಡೋ ಮುಂದಾಗ ಸಪ್ರೇಟಾಗಿ ನುಗ್ಗಿಕಾಯಿ ಕುದಿಸ್ಕೊತೀನಿ ಮತ್ತು ಬ್ಯಾಳಿನ ಸಪ್ರೇಟಾಗಿ ಕುದಿಸ್ಕೊತೀನಿ ರೀ. ಈಗ ನುಗ್ಗಿಕಾಯಿ ಕಟ್ ಮಾಡಿ ಅದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ನೀರು ಹಾಕಿ ಒಂದು 2-3 ನಿಮಿಷ ಅಷ್ಟೇ ಕುದಿಸ್ಬೇಕ್ರಿ. ಜಾಸ್ತಿ ಕುದ್ಸಾಕೆ ಹೋಗಬಾರ್ದು ನುಗ್ಗಿಕಾಯಿ ಸಾರು ಮಾಡೋ ಮುಂದಾಗ ನುಗ್ಗಿಕಾಯಿ ರೀ. ಅದು ಜಾಸ್ತಿ ಕುದಿಸ್ಬಿಟ್ರೆ ಅದ್ರ ಟೇಸ್ಟನೇ ಹೋಗ್ಬಿಡ್ತೈತ್ರಿ. ಅದಕ್ಕಂತೇಳಿ ಈ ರೀತಿ ಮಾಡೋದು. ನುಗ್ಗಿಕಾಯಿ ಕುದಿಯೋ ಮಟ್ಟ ರೀ ನಾನು ಸಬ್ಬಸ್ಗಿ ಸೊಪ್ಪಿನ ಪಲ್ಯನೂ ಮಾಡ್ಕೊಂಡ್ಬಿಡ್ತೀನಿ. ಬ್ಯಾಳಿನೂ ನೆನೆಸಿಟ್ಟಿದ್ದೀನಿ ಮತ್ತು ಸಬ್ಬಸ್ಗಿ ಪಲ್ಯನೂ ಕಟ್ ಮಾಡಿ ಇಟ್ಟಿದ್ದೀನಿ. ಒಗ್ಗರಣೆ ಅಷ್ಟು ಹಾಕಿಬಿಟ್ಟು ಆಮೇಲೆ ಸಾಂಬಾರು ಮಾಡ್ಕೊತೀನಿ ರೀ. ರೊಟ್ಟಿ ಜೊತೆ ರೀ ಈ ರೀತಿ ಸಬ್ಬಸ್ಗಿ ಸೊಪ್ಪಿನ ಪಲ್ಯ ಇದ್ಬಿಟ್ರೆ ಮಸ್ತ್ ಆಗ್ತೈತೆ ರೀ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿಬಿಟ್ಟು ಮಾಡಿಬಿಟ್ರೆ. ಅದಕ್ಕಂತ ಸಬ್ಬಸ್ಗಿ ಸೊಪ್ಪಿನ ಪಲ್ಯ ಮಾಡ್ಕೊಂಡಿದ್ರಿ. ಈಗ ಸಾಂಬಾರನ್ನ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಆಲ್ರೆಡಿ ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ನಾನು, ಅಂದ್ರೆ ಸಬ್ಬಸ್ಗಿ ಸೊಪ್ಪಿನ ಪಲ್ಯ ಹೆಂಗೆ ಮಾಡೋದು ಅಂತೇಳಿ. ಈಗ ಸಾಂಬಾರನ್ನ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಈಗ ಸಾಂಬಾರು ಮಾಡೋಕೆ ಏನೈತಲ್ಲ, ಸ್ವಲ್ಪ ಎಣ್ಣೆ ಮತ್ತು ಜೀರಿಗೆ, ಸಾಸ್ವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಖಾರ ಪುಡಿ, ಅರಿಶಿನ ಪುಡಿ ಎಲ್ಲ ಹಾಕಿಬಿಟ್ಟು ಆಮೇಲೆ ಕುದಿಸಿದ ಬ್ಯಾಳಿ ಮತ್ತು ನುಗ್ಗಿಕಾಯಿ ಹಾಕಿ ಚಲೋ ಹೊತ್ನ್ಯಾಗ ಕುದಿಸ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ರೆ ಮಸ್ತ್ ಆಗ್ತೈತಿ ನುಗ್ಗಿಕಾಯಿ ಸಾರು ರೀ, ರೊಟ್ಟಿಗಾಗಲಿ ಮತ್ತು ಅನ್ನಕ್ಕಾಗಲಿ. ಈಗ ಸಾಂಬಾರ ರೆಡಿ ಮಾಡಿ ಇಟ್ಬಿಟ್ಟು ಅನ್ನಕ್ಕೂ ಇಡಾಕತ್ತಿದ್ದೀನಿ ನೋಡಿರಿ. ಫಸ್ಟಿಗೆ ಬ್ಯಾಳಿ ಕುದಿಸ್ಕೊಂಡಿದ್ದೆ ಅದೇ ಕುಕ್ಕರ್ ಒಳಗೆ, ಅದ್ರಾಗನ ಅನ್ನಕ್ಕೆ ಇಷ್ಟು ಇಟ್ಬಿಟ್ರೆ ಆಯಿತು, ಅಡ್ಗೆನೂ ರೆಡಿ ಆಗುತ್ತೆ ನೋಡಿರಿ. ರೊಟ್ಟಿ ಅಷ್ಟು ಮಾಡಬೇಕು ಒಂದು ನಾಲ್ಕೈದು, ಅಂದ್ರೆ ಸ್ವಲ್ಪ ರೊಟ್ಟಿ ಮಾಡ್ಕೊತೀನಿ. ಸಬ್ಬಸ್ಗಿ ಸೊಪ್ಪಿನ ಪಲ್ಯ ಸಂಗಟ ರೊಟ್ಟಿ ಭಾಳ ಮಸ್ತ್ ಹತ್ತೈತ್ರಿ. ಅದಕ್ಕಂತೇಳಿ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.